ಅಲ್ಲ, ನಿಮ್ಗೆ ಒಂದ್ಸರಿನೂ ಅನ್ಸಿಲ್ವ ಸರ್, ನನ್ನ ಮಗಳು ನೋಡೋಕೆ ಬರಬೇಕು, ನನ್ನ ಹೆಂಡತಿ ನೋಡಬೇಕು, ಮತ್ತೆ ಏನಾದರೂ ಪ್ಯಾಚಪ್ ಮಾಡ್ಕೋಣ, I want my wife, my daughter ಅಂತ ಅನ್ಸಿಲ್ವಾ?
Anu, daughter definitely yes.
ಅದೇ ಹಾಂ.
Wife, she is carrying on because she is matured.
ಹ್ಞೂ
She knows what she is doing. ಅವಳು ಏನು ಮಾಡ್ತಾ ಇದ್ದಾಳೆ ಅವ್ಳಿಗೆ ಚೆನ್ನಾಗಿ ಗೊತ್ತು.
ಹ್ಞೂ
ಸೊ ನಾನು ಪವಿತ್ರಕ್ಕೋಸ್ಕರ ಯಾವಾಗೂ ಟ್ರೈ ಮಾಡಿಲ್ಲ.
ಹ್ಞೂ
Yeah, definitely daughter, once she gets matured and once she stands on her own legs, she will think of herself.
ಹ್ಞೂ ಹ್ಞೂ
ನಾನು ಒಂದೇ ಮಾತು ಹೇಳ್ತೀನಿ ಮೇಡಮ್, ಅವಳು ಪವಿತ್ರನ ಬಿಟ್ಟು ನನ್ನ ಥರನೇ ಬರಬೇಕು ಅಂತ ನಾನು ಹೇಳ್ತಾ ಇಲ್ಲ. ಅವಳು ಪವಿತ್ರನ ಚೆನ್ನಾಗಿ ನೋಡ್ಕೊಳ್ಳಿ, ಟೈಮ್ ಸಿಕ್ಕಿದ್ರೆ ನನ್ನ ಹತ್ರ ಬಾ, ನೋಡ್ಕೊಂಡು ಹೋಗು, ನಾನು ಅಪ್ಪನೇ ಅಲ್ವಾ.
ಹ್ಞೂ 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 ಹೌದು ಸರ್, ಫೈನಲಿ ಆ ಮಗುಗೆ ನೀವೇ ಅಪ್ಪ ಅಮ್ಮ. ಬಟ್ ಈಗ ಹೊರಗೆ ಬಂದ ಮೇಲೆ ಮೋಸ್ಟ್ಲಿ ಅವ್ರು ಏನಾದ್ರು ಚೇಂಜಸ್ ಆದರೆ, ಮೈಂಡ್ಸೆಟ್ ಚೇಂಜ್ ಆಗಿ I want, ನನಗೆ ಸಂಜಯ್ ಬೇಕು, ನಾನು ಸಂಜಯ್ ಜೊತೆ ಲೈಫ್ ಲೀಡ್ ಮಾಡಬೇಕು, ನಾನು ಸಂಜಯ್ನ ಮಿಸ್ ಮಾಡಿಕೊಂಡೆ, ನಾನೇ ಎಲ್ಲೋ ತಪ್ಪು ಮಾಡಿದ್ನೋ ಅಥವಾ ಅವ್ರು ತಪ್ಪು ಮಾಡಿದ್ನೋ ಗೊತ್ತಿಲ್ಲ, ಟೈಮ್ ಅಂತ ಅಂದು ಬಂದರೆ ಏನು ಮಾಡ್ತೀರಾ?
ಬಂದರೆ ಏನು ಮಾಡ್ತೀರಾ ಅಂತ ಟೈಮ್ ಬರಲ್ಲ ಅಂತ ನನಗೆ ಚೆನ್ನಾಗಿ ಗೊತ್ತು ಮೇಡಮ್. ಬಟ್ ಡೆಫಿನೆಟ್ಲಿ ನಿಮ್ಮ ಕ್ವಶನ್ಗೆ ನಾನು ಆನ್ಸರ್ ಮಾಡ್ತೀನಿ. ಒಂದು ಸತಿ ಮ್ಯಾಚ್ ಬಾಕ್ಸ್ ಸ್ಟಿಕ್ ಇರುತ್ತಲ್ಲ ಮ್ಯಾಮ್, ಅದು ಬರ್ನ್ ಆದಮೇಲೆ ತಿರ್ಗಾ ಮ್ಯಾಚ್ ಸ್ಟಿಕ್ ಆಗತ್ತಾ?
ಹ್ಞೂ
ಆಗಲ್ಲಲ್ವ. ಬರ್ನ್ ಆಯಿತು, ಅದು ಆಗೋಯ್ತು, ನಮ್ಮದು ಆಗೋಯ್ತು, ಅದಾಗಲ್ಲ.
ಹ್ಞೂ ಹ್ಞೂ
Because I know Pavithra Gowda, ಅವಳು ಮುಂದೆ ನೋಡ್ತಾಳೆ, ಹಿಂದೆ ನೋಡಲ್ಲ ಮೇಡಮ್. ಅವಳಿಗೆ ನೆಕ್ಸ್ಟ್ ಫ್ಯೂಚರಲ್ಲಿ ಏನು ಮಾಡಬೇಕು, ತಿರ್ಗಾ ಈ ಪ್ರಾಬ್ಲಮಿಂದ ಹೆಂಗೆ ಆಚೆ ಬರಬೇಕು, ತಿರ್ಗಾ ನಾನು ಬಿಸ್ನೆಸ್ ತಿರ್ಗಾ ಹೆಂಗೆ ಸೆಟಪ್ ಮಾಡಬೇಕು, ತಿರ್ಗಾ ನಾನು ಲೈಫಲ್ಲಿ ಮುಂದೆ ಹೆಂಗೆ ಹೋಗಬೇಕು, ಅದ್ರ ಬಗ್ಗೆ ಯೋಚನೆ ಮಾಡ್ತಾಳೆ.
ಹ್ಞೂ ಹ್ಞೂ
ಬಿಟ್ಟರೆ ಮಾತ್ರ ನಾನು ಸಂಜೆ ಹತ್ರ ಹೋಗ್ಬಿಟ್ಟು ತಿರ್ಗಾ ಅದೇ ಲೈಫಲ್ಲಿ she will never ma'am.
ಇಷ್ಟೆಲ್ಲ ಅವ್ರ ಬಗ್ಗೆ ಗೊತ್ತಿದ್ರು ಪವಿತ್ರ ಗೌಡ ಏನು ಮಾಡ್ತಾರೆ, ನೆಕ್ಸ್ಟ್ ಏನು, ಫ್ಯೂಚರಲ್ಲಿ ಏನು ಥಿಂಕ್ ಮಾಡ್ತಾರೆ, ಅದೆಲ್ಲ ಕ್ಲಿಯರ್ ಆಗಿದೆ ಅಲ್ವಾ ನಿಮಗೆ? ಆದರೂ ಅದೇನು ಸರ್ ನಿಮ್ಮ ಮನಸ್ಸಲ್ಲಿ ಅಷ್ಟೊಂದು ಲವ್ವು, ಹರಕೆ ಕಟ್ಕೊಂಡಿದ್ದೀರಾ, ಟ್ರಸ್ಟ್ ಇದೆ, ಯಾರು ಯಾರು ಹೇಳಿದ್ರು ನಂಬಲ್ಲ, ಇಲ್ಲ ಅವ್ರು ಕೊಲೆ ಮಾಡಿಲ್ವಾ ಮಾಡಿದಾರ I don't know, ಆದರೂ ನಿಮ್ಗೊಂದು ನಂಬಿಕೆ ಇದೆ, ಈ ಸುದ್ದಿ ನಾನು ನಂಬಲ್ಲ ಅಂತ ಹೇಳ್ತೀರಾ? ಹೌದು sir.
Madam, that's the magic of love, ma'am. There's a word called love.
Sir, ಇವಾಗಿನ ಕಾಲದಲ್ಲಿ ಲವ್ ಎಲ್ಲರ ಮೇಲಾಗುತ್ತೆ ಸರ್. ಅಟ್ರಾಕ್ಷನ್ ಲವ್ ಅನ್ನೋದು ಜಾಸ್ತಿ. ಇವತ್ತು ಇಲ್ಲಿ ಲವ್ ಮಾಡ್ತೀವಿ, ನೆಕ್ಸ್ಟ್ ಮೂವ್ ಆನ್ ಆಗಿ ಬೇರೆ ಯಾರನ್ನೋ ಮಾಡ್ತಾರೆ.
There is lot of
ಈ ಒಂದು ಚೇಂಜ್ ಓವರ್ ಇರುತ್ತೆ. ಇವನ್ ಇವಾಗಿನ ಹುಡುಗ ಹುಡುಗಿಗೂ ಇರುತ್ತೆ, ಮದುವೆ ಆದವ್ರಿಗೂ ಇರುತ್ತೆ, ಎಲ್ರಿಗೂ ಇರುತ್ತೆ. ಸೊ ಈಗಿನ ಕಾಲದಲ್ಲಿ ಡಿವೋರ್ಸ್, ಮದುವೆ ಅನ್ನೋದು ಒಂಥರ ಅದು ಫ್ಯಾಷನ್ ಆಗಿಬಿಟ್ಟಿದೆ.
ಏನಕ್ಕೆ ಅದು ಫ್ಯಾಷನ್ ಆಗಿಬಿಟ್ಟಿದೆ.
ಬಟ್ ನೀವು 2013, 2024,
Hardly 11 years, ma'am, that's it.
yeah, ನಿಮಗೆ 11 ಇಯರ್ಸ್, ನಮಗೆ 11 ಇಯರ್ಸ್ ಸರ್, 11 ವರ್ಷ.
ನೋಡಿ, ಅದೇನೇ ನೀವು ಹೆಂಗೆ ನೋಡ್ತಾ ಇದ್ದೀರಾ ಅದು ಇಂಪಾರ್ಟೆಂಟ್. ಅದು for you it's 11 years, for me it's just 11 years.
ಹ್ಞೂ ಹ್ಞೂ ಸಿಗಲ್ಲ ಅಂತ ಗೊತ್ತು.
ಗೊತ್ತು.
ಓಕೆ, ಮೂವ್ ಆನ್ ಆಗಿಲ್ವಾ ಸರ್ ನೀವು?
No, never.
ಡಿವೋರ್ಸ್ ಆದಮೇಲೆ ಏನು ಮಾಡ್ತಿದ್ರಾ, ಎಲ್ಲೋದ್ರಿ?
ಯಾ, ಡಿವೋರ್ಸ್ ಆದಮೇಲೆ ನಾನು ಬ್ಯಾಂಗ್ಳೂರ್ ಬಿಟ್ಟೆ.
ಹಾಂ.
ಬ್ಯಾಂಗ್ಳೂರ್ ಬಿಟ್ಟಾದಮೇಲೆ ನಾನು ನಮ್ಮ UPಗೆ ಹೋದೆ. ನಮ್ಮ ಗೋರಖ್ಪುರ್ ನಮ್ಮದು ಊರು. ಅಲ್ಲಿ ಒಂದು 2-3 ತಿಂಗಳಿದ್ದೆ. ತಿರ್ಗಿ ಅಲ್ಲಿಂದ ಬಾಂಬೆ ಬಂದೆ. ಬಾಂಬೆದಲ್ಲಿ 2 ಇಯರ್ಸ್ ಜಾಬ್ ಮಾಡಿದೆ. ಅಲ್ಲಿ ಮೈಂಡ್ ಯಾಕೋ it was not allowing me to work there. So ಬಿಟ್ಟು ಬ್ಯಾಂಗ್ಳೂರ್ ಬಿಟ್ಟು, ಸಾರಿ, ಮುಂಬೈ ಬಿಟ್ಟು ವಾಪಸ್ UP ಬಂದೆ. 2 ಇಯರ್ಸ್ ಅಗ್ರಿಕಲ್ಚರ್ ಬಿಸ್ನೆಸ್ಸಲ್ಲಿದೆ. ನಮಗೆ ಲ್ಯಾಂಡ್ಸ್ ಇದೆ. ಸೊ ಅಗ್ರಿಕಲ್ಚರ್ ಬಿಸ್ನೆಸ್ ಈಗಲೂ ಇದೆ, agriculture business, dairy business. And now I am as an professor, as an I teach, I am a teacher cum I teach to teachers cum the students. So ಚೆನ್ನಾಗಿದೆ, it's okay, and I moved on. Like ನಾನು ಎಲ್ಲ ಮಕ್ಕಳಲ್ಲಿ ನನ್ನ ಮಗಳನ್ನ ನೋಡ್ತೀನಿ ಮ್ಯಾಮ್.